ಮೇಲ್ನೋಟಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ FSL ವರದಿ, ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಗಳು ಸರ್ಕಾರದ ಮತ್ತು ಅಧಿಕಾರಿಗಳ ಕೈ ಸೇರಿದೆ. ಆದರೆ ಅದರಲ್ಲಿ ಪಾಕಿಸ್ತಾನ ವಿರೋಧಿ ಘೋಷಣೆಯೂ ಕೂಡ ದೃಢೀಕರಣಗೊಂಡಿದೆ. ಅಷ್ಟಾಗಿಯೂ ಕೂಡ ಯಾರನ್ನೂ ಕೂಡ ಬಂಧನ ಮಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ದುರಂತ ಮತ್ತು ನೋವಿನ ಸಂಗತಿ ಆಶ್ಚರ್ಯ ಅಂತ ಹೇಳಿದ್ರೆ, ಗೆಲುವನ್ನು ಕಂಡಂತ ನಾಸೀರ್ ಹುಸೇನ್ ಅನ್ನುವಂಥ ರಾಜ್ಯಸಭಾ ಸದಸ್ಯ ಮಾಧ್ಯಮದವರಿಗೆ ಬೆದರಿಕೆ ಹಾಕುವಂತ ಮಟ್ಟಕ್ಕೆ ಬಂದಾಗಲೂ ಕೂಡ ಸರ್ಕಾರ ನಿಷ್ಕ್ರಿಯವಾಗಿರುವಂತಹ ವಾತಾವರಣ ನೋಡಿದರೆ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ಜೊತೆಯಲ್ಲಿ ಪತ್ರಿಕಾ ರಂಗವನ್ನು ಕೂಡ ದಬ್ಬಾಳಿಕೆ ಮೂಲಕ ಪ್ರತಿಬಂಧಿಸುವಂತಹ ತುರ್ತು ಪರಿಸ್ಥಿತಿ ಆಡಳಿತ ಮತ್ತೊಮ್ಮೆ ಕರ್ನಾಟಕದಲ್ಲಿ ಬರುವಂತಹ ಒಂದು ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳುವಂತಹ ಪರಿಸ್ಥಿತಿಗಳು ಬಂದಿದೆ. ಮೇಲ್ನೋಟಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ FSL ವರದಿ, ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಗಳು ಸರ್ಕಾರದ ಮತ್ತು ಅಧಿಕಾರಿಗಳ ಕೈ ಸೇರಿದೆ. ಆದರೆ ಅದರಲ್ಲಿ ಪಾಕಿಸ್ತಾನ ವಿರೋಧಿ ಘೋಷಣೆಯೂ ಕೂಡ ದೃಢೀಕರಣಗೊಂಡಿದೆ. ಅಷ್ಟಾಗಿಯೂ ಕೂಡ ಯಾರನ್ನೂ ಕೂಡ ಬಂಧನ ಮಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ದುರಂತ ಮತ್ತು ನೋವಿನ ಸಂಗತಿ ಆಶ್ಚರ್ಯ ಅಂತ ಹೇಳಿದ್ರೆ, ಗೆಲುವನ್ನು ಕಂಡಂತ ನಾಸೀರ್ ಹುಸೇನ್ ಅನ್ನುವಂಥ ರಾಜ್ಯಸಭಾ ಸದಸ್ಯ ಮಾಧ್ಯಮದವರಿಗೆ ಬೆದರಿಕೆ ಹಾಕುವಂತ ಮಟ್ಟಕ್ಕೆ ಬಂದಾಗಲೂ ಕೂಡ ಸರ್ಕಾರ ನಿಷ್ಕ್ರಿಯವಾಗಿರುವಂತಹ ವಾತಾವರಣ ನೋಡಿದರೆ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ಜೊತೆಯಲ್ಲಿ ಪತ್ರಿಕಾ ರಂಗವನ್ನು ಕೂಡ ದಬ್ಬಾಳಿಕೆ ಮೂಲಕ ಪ್ರತಿಬಂಧಿಸುವಂತಹ ತುರ್ತು ಪರಿಸ್ಥಿತಿ ಆಡಳಿತ ಮತ್ತೊಮ್ಮೆ ಕರ್ನಾಟಕದಲ್ಲಿ ಬರುವಂತಹ ಒಂದು ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳುವಂತಹ ಪರಿಸ್ಥಿತಿಗಳು ಬಂದಿದೆ. ಮೇಲ್ನೋಟಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ FSL ವರದಿ, ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಗಳು ಸರ್ಕಾರದ ಮತ್ತು ಅಧಿಕಾರಿಗಳ ಕೈ ಸೇರಿದೆ. ಆದರೆ ಅದರಲ್ಲಿ ಪಾಕಿಸ್ತಾನ ವಿರೋಧಿ ಘೋಷಣೆಯೂ ಕೂಡ ದೃಢೀಕರಣಗೊಂಡಿದೆ. ಅಷ್ಟಾಗಿಯೂ ಕೂಡ ಯಾರನ್ನೂ ಕೂಡ ಬಂಧನ ಮಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ದುರಂತ ಮತ್ತು ನೋವಿನ ಸಂಗತಿ ಆಶ್ಚರ್ಯ ಅಂತ ಹೇಳಿದ್ರೆ, ಗೆಲುವನ್ನು ಕಂಡಂತ ನಾಸೀರ್ ಹುಸೇನ್ ಅನ್ನುವಂಥ ರಾಜ್ಯಸಭಾ ಸದಸ್ಯ ಮಾಧ್ಯಮದವರಿಗೆ ಬೆದರಿಕೆ ಹಾಕುವಂತ ಮಟ್ಟಕ್ಕೆ ಬಂದಾಗಲೂ ಕೂಡ ಸರ್ಕಾರ ನಿಷ್ಕ್ರಿಯವಾಗಿರುವಂತಹ ವಾತಾವರಣ ನೋಡಿದರೆ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ಜೊತೆಯಲ್ಲಿ ಪತ್ರಿಕಾ ರಂಗವನ್ನು ಕೂಡ ದಬ್ಬಾಳಿಕೆ ಮೂಲಕ ಪ್ರತಿಬಂಧಿಸುವಂತಹ ತುರ್ತು ಪರಿಸ್ಥಿತಿ ಆಡಳಿತ ಮತ್ತೊಮ್ಮೆ ಕರ್ನಾಟಕದಲ್ಲಿ ಬರುವಂತಹ ಒಂದು ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳುವಂತಹ ಪರಿಸ್ಥಿತಿಗಳು ಬಂದಿದೆ. ಮೇಲ್ನೋಟಕ್ಕೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ FSL ವರದಿ, ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿಗಳು ಸರ್ಕಾರದ ಮತ್ತು ಅಧಿಕಾರಿಗಳ ಕೈ ಸೇರಿದೆ. ಆದರೆ ಅದರಲ್ಲಿ ಪಾಕಿಸ್ತಾನ ವಿರೋಧಿ ಘೋಷಣೆಯೂ ಕೂಡ ದೃಢೀಕರಣಗೊಂಡಿದೆ. ಅಷ್ಟಾಗಿಯೂ ಕೂಡ ಯಾರನ್ನೂ ಕೂಡ ಬಂಧನ ಮಾಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ದುರಂತ ಮತ್ತು ನೋವಿನ ಸಂಗತಿ ಆಶ್ಚರ್ಯ ಅಂತ ಹೇಳಿದ್ರೆ, ಗೆಲುವನ್ನು ಕಂಡಂತ ನಾಸೀರ್ ಹುಸೇನ್ ಅನ್ನುವಂಥ ರಾಜ್ಯಸಭಾ ಸದಸ್ಯ ಮಾಧ್ಯಮದವರಿಗೆ ಬೆದರಿಕೆ ಹಾಕುವಂತ ಮಟ್ಟಕ್ಕೆ ಬಂದಾಗಲೂ ಕೂಡ ಸರ್ಕಾರ ನಿಷ್ಕ್ರಿಯವಾಗಿರುವಂತಹ ವಾತಾವರಣ ನೋಡಿದರೆ, ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ಜೊತೆಯಲ್ಲಿ ಪತ್ರಿಕಾ ರಂಗವನ್ನು ಕೂಡ ದಬ್ಬಾಳಿಕೆ ಮೂಲಕ ಪ್ರತಿಬಂಧಿಸುವಂತ ತುರ್ತು ಪರಿಸ್ಥಿತಿ ಆಡಳಿತ ಮತ್ತೊಮ್ಮೆ ಕರ್ನಾಟಕದಲ್ಲಿ ಬರುವಂತಹ ಒಂದು ವಾತಾವರಣ ನಿರ್ಮಾಣ ಆಗಿದೆ ಅಂತ ಹೇಳುವಂತಹ ಪರಿಸ್ಥಿತಿಗಳು ಬಂದಿದೆ.